ಫೋಟೋ ತೆಗೀತೀನಿ ಡಿಸಿ ಜೊತೆಲಿ ಬರ್ತಾರೆ ಸರ್ ಒಟ್ಟಿಗೆ ಲೆಟ್ರೇ ಲೆಟರ್ ಇವತ್ತು ಬರ್ತೀನಿ ಅದೇ ಒಟ್ಟಿಗೆ ನಾ ಕೇಳಲಿಲ್ಲ ಬರ್ತೀನಿ ಅಂತ ಹೇಳಿದ ಅವ್ರ ಟೀಕೆಲೆ ಒಟ್ಟಿಗೆ ಅಂತ ಇತ್ತು ಸೇಮ್ ಸ್ಪೆಷಲ್ ನೆಕ್ಸ್ಟ್ ಟೈಮ್ ಒಂದು ಮೂರು ದಿನ ಇರ್ತೀರಾ ಸರ್ ಎಂ ಪಿ ಸಿ ಮೀಟಿಂಗ್ ಏನಾದರೂ ಇರಿಸ್ತೀವಿ ಎಮ್ ಪಿಸ್ ಮೀಟಿಂಗ್ ಏನಾದರೂ ಕರಿತೀರ ಫಸ್ಟ್ ಡೇಸಲ್ಲಿ ನಿಮಗೂ ಬಜೆಟ್ ಸೆಷನ್ ಕೊಡುತ್ತೆ ಚೆನ್ನಾಗಿದೆ ಸರ್ ಬಿಲ್ಡಿಂಗ್ ಹ್ಞೂ ಚೆನ್ನಾಗಿದೆ ಸರ್ಡಿಂಗ್ ರೂಮಾ ಚಿಕ್ಕವರು ಚಿಕ್ಕದಾಗಿದೆ ಸರ್ ಥ್ಯಾಂಕ್ ಯು ಸರಿ ಸರ್ ಥ್ಯಾಂಕ್ ಯು ಫೋಟೋ

ನೆಕ್ಸ್ಟ್ ಟೈಮ್ ಮೊನ್ನೆ ಮೂರು ದಿನ ಇರ್ತೀರಾ ಸರ್ ಎಂ ಪಿ ಸಿ ಮೀಟಿಂಗ್ ಏನಾದರೂ ಎಂ ಪಿ ಸಿ ಮೀಟಿಂಗ್ ಏನಾದರೂ ಕಲಿತಾ ಫಸ್ಟ್ ಡೇಸಲ್ಲಿ ನಿಮಗೂ ಬಜೆಟ್ ಸೆಷನ್ ಕೊಡುತ್ತೆ ಚೆನ್ನಾಗಿದೆ ಸರ್ ಚೆನ್ನಾಗಿದೆ ಸರ್ ಸರ್ಮೆ ಚಿಕ್ಕವರು ಚಿಕ್ಕದಾಗಿದೆ ಸರ್ ಸರ್ ಥ್ಯಾಂಕ್ ಯು ಫೋಟೋ

ನೆಕ್ಸ್ಟ್ ಟೈಮ್ ಬಂದಾಗ ಮೂರು ದಿನ ಇರ್ತೀರ ಸರ್ ಎಮ್ ಪಿ ಸ್ ಮೀಟಿಂಗ್ ಏನಾದರೂ ಎಂ ಪಿ ಮೀಟಿಂಗ್ ಏನಾದರೂ ಕರಿತೀರ ಫಸ್ಟ್ ಇದರಲ್ಲಿ ನಿಮಗೂ ಬಜೆಟ್ ಸೆಷನ್ ಕೊಡುತ್ತೆ சார் சார் ரூமே சிக்குது சார் ரூமே சிக்கலாக சார் தேங்க் யூ சரி சார் தேங்க்ஸ்

ನೆಕ್ಸ್ಟ್ ಟೈಮ್ ಬಂದಾಗ ಮೂರು ದಿನ ಇರ್ತೀರಾ ಸರ್ ಎಮ್ ಪಿ ಸಿ ಮೀಟಿಂಗ್ ಏನಾದರೂ ಎಂ ಪಿ ಸಿ ಮೀಟಿಂಗ್ ಏನಾದರೂ ಕಲಿತಾ ಫಸ್ಟ್ ಡಿಸಲಿ ಹೆಂಗು ಬಜೆಟ್ ಸೆಷನ್ ಕೊಡುತ್ತೆ

ಡಿ ಸಿ ಬರ್ತಾರೆ ಸರ್ ಜೊತೆಲಿ ಡಿ ಸಿಲಿ ಬರ್ತಾರೆ ಸರ್ ಲೆಟರ್ ಇವತ್ತು ಬರ್ತೀನಿ ಅಂತ ಹೇಳಿದೆ ಅದೇ ಒಟ್ಟಿಗೆ ಬರ್ತೀನಿ ಅಂತ ಹೇಳಿದ ಅವ್ರ ಟೀಕೆಲೆ ಒಟ್ಟಿಗೆ ಅಂತ ಇತ್ತು ಸೇಮ್ ಫ್ಲೇಟಲ್ಲಿ ಸ್ಪೆಷಲ್ ಬರಲಿ ಮುಂದ ಮೂರು ದಿನ ಇರ್ತಾರೆ ಸರ್ ಎಮ್ ಪಿ ಎಸ್ ಮೀಟಿಂಗ್ ಏನಾದರೂ ಸ್ಟಾಪ್ ಎಮ್ ಪಿಸ್ ಮೀಟಿಂಗ್ ಏನಾದರೂ ಕರಿತೀರ ಫಸ್ಟ್ ಇದರಲ್ಲಿ ಹಿಂಗೂ ಬಜೆಟ್ ಸೆಷನ್ ಕೂಡ ಓಕೆ ಚೆನ್ನಾಗಾಗಿದೆ ಸರ್ ಬಿಲ್ಡಿಂಗ್ ಚೆನ್ನಾಗಿದೆ ಸರ್ ಬಿಲ್ಡಿಂಗ್ ರೂಮ್ ಚಿಕ್ಕವರು ಚಿಕ್ಕದಾಗಿದೆ ಸರ್ ಸರ್ ಥ್ಯಾಂಕ್ ಯು ಫೋಟೋ ತೆಗೆ

ನೆಕ್ಸ್ಟ್ ಟೈಮ್ ಮುನ್ನ ಮೂರು ದಿನ ಇರ್ತೀರ ಸರ್ ಎಂ ಪಿ ಸಿ ಮೀಟಿಂಗ್ ಏನಾದರೂ ಎಂ ಪಿ ಸಿ ಮೀಟಿಂಗ್ ಏನಾದರೂ ಕಲಿತಾ ಫಸ್ಟ್ ಡೇಸಲ್ಲಿ ನಿಮಗೂ ಬಜೆಟ್ ಸೆಷನ್ ಕೊಡುತ್ತೆ ಸರ್ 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 ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ